ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ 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 ಪಾಠಶಾಲಾ.
ಎಫ್ ಅಂದ್ರೆ ಏ ಒಂದ್ಸಲ ನೀವು ಹೊರಗೆ ಹಾಕ್ರಿ. ಎಫ್ ಆಗಣ ಏನ್ ಬರ್ತೀರಿ? ಐ ಆಗಣ ಏನ್ ಬರ್ತದೆ? ಹಾ, ಅದೇ ಹಾ. ಹಾ, ಏನಿದೆ ಕ್ಲಾಸ್? ಹಾ, ನೀವು ನೀವು
ಆಯ್ತಾ, ಬರೀ ಪಾಠ ಕಲಿಯುವುದಿಲ್ಲ, ಆಟದ ಮೂಲಕ ಪಾಠ ಕಲಿಸುವಂಥದ್ದು. ಅದರ ಸಲುವಾಗಿ ಹೊಸ ಹೊಸ ರೂಪದಲ್ಲಿ ಆ ಒಂದು ಚಟುವಟಿಕೆ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಏನಿಲ್ಲ ಅಂತ ಇವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಇವ್ರು ಬಂದು ನಿಮಗೆ ಹೇಳ್ತಾರೆ, ನೋಡ್ರಿ ಎಷ್ಟು ಟ್ರೈನಿಂಗ್ಗಳಾಯ್ತಾವ, ಗೌರ್ಮೆಂಟ್ ಎಷ್ಟು ಟ್ರೈನಿಂಗ್ ಇಟ್ಟಾರೆ, ಯಾಕೆ ಇಟ್ಟಿರ್ಬೇಕು, ನಾವು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಕಲ್ತ್ಕೊಂಡು ನಮ್ಮಲ್ಲೇ ಇಟ್ಕೋಬಾರ್ದು ಈ ಟ್ರೈನಿಂಗ್. ಈ ವಿಷಯ ಎಲ್ಲ ಮಕ್ಳಿಗೆ ಹೋಗಿ ಮುಟ್ಸಿದಾಗ ಮಾತ್ರ ಈ ಟ್ರೈನಿಂಗ್ ಮಾಡಿಸಿದ್ದು ಸಾರ್ಥಕತೆ ಆಯ್ತದ. ಮತ್ತು ಮಕ್ಕಳು ಕೂಡ ಒಳ್ಳೆ ಒಂದು ಕಲ್ತು ಅವರು ಒಳ್ಳೆ ಸೈಂಟಿಸ್ಟ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಒಳ್ಳೆ ನಮ್ಗೆ ಹಿಂಗೆ ಮಾಡಿದಾಗ ನಮ್ಮ ದೇಶನೂ ಸುಧಾರಣೆ ಆಯ್ತದ, ದೇಶಕ್ಕೆ ಒಳ್ಳೆ ನಾಗರಿಕರು ಸಿಗ್ತದ ಅಂತ ನಾನು.
ಇಲ್ಲೇ ಇದ್ದೀನಿ ಮೇಡಮ್, ಇಲ್ಲೇ ಇದ್ದೀನಿ.
ತೋರ್ಬೆರಳು ಕುಣಿಯುತ್ತಿವೆ ಕುಣಿಯುತ್ತಿವೆ. ಕೈಯ ಕೈಯ ತಕ ತಕ ಕೈಯ ತಕ ಕೈಯ ತಕ ತಕ ಕೈಯ ತಕ.
ಬೆರಳು, ತೋರ್ಬೆರಳು, ಮಧ್ಯದ ಬೆರಳು ಕುಣಿಯುತ್ತಿವೆ, ಕುಣಿಯುತ್ತಿವೆ, ಕುಣಿಯುತ್ತಿವೆ. ಥಯ್ಯ ಥಯ್ಯ ಥಕ ಥಕ ಥಯ್ಯ ಥಕ.
ಬೆರೆಯೋದು ಹೇಗೆ ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿತಿದ್ದಿಲ್ಲಿ. ಶಿಕ್ಷಣ ಶಿಕ್ಷೆ ಅಲ್ಲ, ನಮ ಕಾಯುವ ರಕ್ಷೆ. ಪುಸ್ತಕ ಹಿಡಿದ ಕೈ ಸರಿದಾರಿಯ ನಕ್ಷೆ. ತಂದೆ ತಾಯಿ ದುಡಿಮೆ ನಮ್ಮ ಬೆಳವಣಿಗೆ, ತಿದ್ದೋ ಗುರುವಿನ ತಾಳ್ಮೆ ನಮ್ಮ ಬರವಣಿಗೆ. ಓದಿಸುವವರಿಗೆ ಮಾತ್ರ ಸಿರಿತನ ಬಡತನ ಎಲ್ಲ, ಓದೋ ಮನಗಳಿಗೆ
ಇಲ್ರಿ, ತಪ್ಪಾಯ್ತು.
ಗೆದ್ದ ಹಾಗಲ್ಲ, ವಿನಯ ಮೌಲ್ಯ ಎಂದಿಗೂ ಸೋಲುವುದು.
ಕರೆಕ್ಟ್ ಕರೆಕ್ಟ್. ಅವ್ರು ಔಟ್ ಆಗ್ಯಾರ, ಅದಕ್ಕೆ ನೆಕ್ಸ್ಟ್
ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಅವ್ರು ಚ ಅಂದಾರ್ರಿ, ಅವ್ರ ಮಂದಿರ ಚ ಅಂದಾರ್ರಿ.
ಅಮೃತ ಕುಡಿಸೋ ತಾಯಾಗಿ, ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ಬಂಧಿಸೋದು ಎನ್ನುವ ಸಂದೇಹ ನೀಡು ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ
ಏಕವಚನದ ಕೂಡು ಮಕ್ಕಳು ಅಂದಾಗ
ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಈ ರೀತಿ ವ್ಯಾಕರಣವನ್ನ ನಾವು ಪ್ರಾಕ್ಟೀಸ್ ಮಾಡ್ಬೋದು.
ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ.
ಇದು ಮಾಧ್ಯಮ ಕೊನೆಯಾಗಿ ದಾಟುವಾಗ ಬೆಳಕು ಮೊದಲನೇ ಮಾಧ್ಯಮಕ್ಕೆ ಮರಳಿ ಬಂದಾಗ ಈ ವಿದ್ಯಮಾನಗಳ ಬೆಳಕಿಗಳೆಂದರೆ ವಿದ್ಯಮಾನ ಇದಕ್ಕೆ ಪ್ರತಿಫಲನ ಅಂತಾರೆ.
ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ದಾಟಿದಾಗ ಮೊದಲನೇ ಮಾಧ್ಯಮಕ್ಕೆ ಮರಳಿ ಬಂದರೆ ಈ ವಿದ್ಯಮಾನಕ್ಕೆ ಬೆಳಕಿನ ಪ್ರತಿಫಲನ. ಮಾಧ್ಯಮ ಇಂಪಾರ್ಟೆಂಟ್. ಬೆಳಕು ಬೀಳುವಾಗ ಫಸ್ಟ್ ಮೀಡಿಯಂ ಅಂದ್ರೆ ಸೆಕೆಂಡ್ ಮೀಡಿಯಂ ಮತ್ತೆ ವಾಪಸ್ ಅಲ್ಲಿಗೆ ಬರ್ತದ, ಮೀಡಿಯಂ ಓದಲ್ಲ. ವೆರಿ ಗುಡ್. ಇನ್ನೊಂದು ಕ್ವಶನ್.
ರೋಗಿಯನ್ನು ಪರೀಕ್ಷಿಸಲು ಯಾವ ದಂತ
Very good, very good, good question. ದಂತ ವೈದ್ಯರು ರೋಗಿಗಳ ಹಲ್ಲುಗಳನ್ನು ಪರೀಕ್ಷಿಸಲು ಬಳಸುವ, ಹೇಳ್ರಿ ಮೇಡಮ್, ಹೇಳ್ರಿ. ಮೀನದ ಕಾರಣ ಎದರಿಂದ? ಸರ್ ಸರ್ ಏ ಏನ್ರಿ? Very good, very good.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ.
ಬೆಳ್ಳಿಯ ಬೆಳಕು ಎಷ್ಟು ಪ್ರಕಾರಗಳಿಂದ ಕೂಡಿದೆ? ಬೆಳ್ಳಿಯ ಬೆಳಕು ಎಷ್ಟು ಪ್ರಕಾರಗಳಿಂದ ಕೂಡಿದೆ?
ಯಾರೋ ಒಬ್ರು ಹೇಳ್ರಿ, ಎಲ್ಲ ಡಿಸ್ಕಷನ್ ಮಾಡಿ ಹೇಳ್ರಿ. ಎಲ್ಲರೂ ಒಂದೊಂದು.